ಮೇಡಮ್ ಅವರು ಅವಾಗ್ಲೇ ಮಾತಾಡ್ತಾ ಇರ್ಬೇಕಾದ್ರೆ 10 ವರ್ಷ 10 ವರ್ಷ ಅಂತ ಹೇಳ್ತಾನೆ ಇದ್ರು. ಇವತ್ತು ಇವರಿಗೆಲ್ಲ ಹಕ್ಕುಪತ್ರ ಕೊಡ್ಬೇಕಂತ ಹೇಳಿ ಡೆಲ್ಲಿಗೆ ಎಷ್ಟು ಸಲ ಹೋಗಿದ್ದೀರಿ ಅನ್ನೋದನ್ನು ಪ್ರಶ್ನೆ. ಹಿಂದೆ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ಸಿಕ್ಕಂತ ಬಂಗಾರನ ಮುಕ್ಕಾಲ್ ಭಾಗ ನುಂಗಿ ಕಾಲ್ ಭಾಗ ಮಾತ್ರ ನೋಡ್ಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಸರ್ಕಾರದಲ್ಲಿ
ಅದಕ್ಕೋಸ್ಕರ ಮೇಡಮ್ ಒಂದ್ ನಿಮಿಷ ಮೇಡಮ್, ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಇವತ್ತು ಏನು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್ ಅಂತ ಒಂದು
Thank you very much, sir. I request our Honorable Minister to speak on this.
ಕೈಯಲ್ಲಿ ಯಾವ್ದು ಸರ್ಕಾರ ಇರಲ್ಲ, ಅಡ್ಮಿನಿಸ್ಟ್ರೇಷನ್ ಇವ್ರ ಕೈಯಲ್ಲಿ ಇರುತ್ತೆ, ಬಂಗಾರ ಆಗ್ಲಿ ಗೋಲ್ಡ್ ಆಗ್ಲಿ. ನೀವು ತಪ್ಪು ತಿಳುವಳಿಕೆಯಿಂದ ಮಾತಾಡ್ತಾ ಇದ್ದೀರಾ.
ಏನಾಯ್ತು?
10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ, ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರು ಗಣಿ ಸಚಿವರಾಗಿದ್ದಾದ್ಮೇಲೆ ನಿಮಗೆ ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳಿ ನಾವು ಹೋಗಿ ಅಧಿಕಾರಿಗಳನ್ನ ಕರೆದು ಡೆಲ್ಲಿಯಲ್ಲಿ ಎಷ್ಟು ಬಾರಿ ಮೀಟಿಂಗ್ ಮಾಡಿ, ಎಷ್ಟು ಬಾರಿ ಅಧಿಕಾರಿಗಳು ಇಲ್ಲಿ KGF ಬಂದು ಈ ಹಕ್ಕುಪತ್ರ ಕೊಡ್ಬೇಕಾದ್ರೆ ಕಾರಣ ಯಾರು ಅನ್ನೋ ಲೆಕ್ಕಾಚಾರದಲ್ಲಿ ನೀವೆಲ್ಲ ಅರ್ಥ ಮಾಡ್ಕೊಂತೀರಿ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. KGF ನಗರದಲ್ಲಿ ಈ ದಿನ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಭಾರತ ಸರ್ಕಾರ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಂತ್ರಿಗಳು, ಗಣಿ ಸಚಿವರಾದಂತಹ ಪ್ರಹ್ಲಾದ್ ಜೋಶಿರವರು ಅವರ ಒಂದು ಶ್ರಮದಿಂದ ಈ ದಿನ ಏನು ನಮ್ಮ BGML ಕ್ಲಬ್ನಲ್ಲಿ ನಮ್ಮ ಹಿರಿಯ ಏನು ಇಲ್ಲಿ ಕಾರ್ಮಿಕರಿದ್ರು ಅವ್ರ ಮನೆಗಳಿಗೆ ಪೊಸಿಷನ್ ಸರ್ಟಿಫಿಕೇಟ್ ಕೊಡ್ಬೇಕಂತ ಹೇಳಿ ನೀವು ನನಗೆ ಓಟ್ ಹಾಕಿ MP ಮಾಡಿ ಡೆಲ್ಲಿ ಕಳಿಸಿದ್ದಾದ್ಮೇಲೆ ಪ್ರಥಮವಾಗಿ ನಾವು ಪ್ರಧಾನಮಂತ್ರಿ ಅವ್ರನ್ನ ಭೇಟಿ ಮಾಡಿ ಇಡೀ ಪ್ರಪಂಚಕ್ಕೆ ಚಿನ್ನ ಕೊಡ್ತಾ ಇದ್ರಿ KGF ನಿಂದ. ಆದ್ರೆ ಇವತ್ತು ಅವ್ರಿರ್ತಕ್ಕಂಥ ಮನೆಗಳಿಗೆ ಹಕ್ಕುಪತ್ರ ಇಲ್ಲ, ದಯವಿಟ್ಟು ಕೊಡ್ಬೇಕು ಅಂತ ಹೇಳಿ ಮಾನ್ಯ ಮಂತ್ರಿಗಳ ಮುಖಾಂತರ ಕೇಳ್ಕೊಂಡಾಗ ಇವತ್ತು ನಿಮಗೆ ಹಕ್ಕುಪತ್ರ ಕೊಡಂತ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಸಚಿವರಿಗೆ ನೀವೆಲ್ಲರೂ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ಹೇಳಬೇಕು.
ಈ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನಮ್ಮ ಸ್ಥಳೀಯ ಶಾಸಕರು, ನಮ್ಮ ಸೋದರಿಯಾದಂತ ರೂಪಾ ಮೇಡಮ್ ಅವರು ಮಾತಾಡಿದ್ರು. ಮೈನಿಂಗ್ ಸೆಕ್ರೆಟರಿ ಫರೀದಾ ನಾಯಕರು ಇದ್ದಾರೆ, ಜೈಪಾಲ್ ಅವರು ಇದ್ದಾರೆ, ನಮ್ಮ ಅನೇಕ ಅಧಿಕಾರಿಗಳು, AC ಅವರು, ತಹಸೀಲ್ದಾರ್, ಕಮಿಷನರ್ ಎಲ್ಲ ಇದ್ದಾರೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಅಧಿಕಾರಿಗಳು, ನಮ್ಮ ಫಲಾನುಭವಿಗಳು. ನಾನಿಲ್ಲಿ ರಾಜಕೀಯ ಮಾತಾಡೋದಕ್ಕೆ ನಾನೇನು ಬಂದಿಲ್ಲ. ನಾವೆಲ್ಲ ಬುದ್ಧಿವಂತರಿದ್ದೀರಿ. 60 ವರ್ಷ ಈ ದೇಶ ನಾಳಿರ್ತಕ್ಕಂಥವ್ರು ಯಾರು? ಕರ್ನಾಟಕದ ರಾಜ್ಯದಲ್ಲಿ ಸರ್ಕಾರ ಯಾರ್ದಿತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಇನ್ನೂ ಬೇಕಾದಷ್ಟು ಕೆಲಸ ಮಾಡಬೇಕು. MLA madam second time ಅಲ್ಲೂ MLA ಆಗಿದ್ರೆ ಅವರು ಬೇಕಾದಷ್ಟು ಕೆಲಸ ಮಾಡಬೇಕು. ಸಚಿವರು ಅಲ್ಲಿಂದ ಇಲ್ಲಿ ಬಂದು ಹಕ್ಪತ್ರ ಕೊಡಂತ ಸಂದರ್ಭದಲ್ಲಿ ನಾವು ಖುಷಿ ಪಟ್ಟು ಅವ್ರಿಗೆ, ಸರ್ ಒಳ್ಳೆ ಕೆಲಸ ಮಾಡಿದ್ರಿ, ನಮ್ಮಲ್ಲಿ 2800 ಜನಕ್ಕೆ ನಾವು ಇವತ್ತೇನು ಹಕ್ಪತ್ರಗಳು ಕೊಡ್ತಾ ಇದ್ರಿ, ನಮ್ ಕೋಲಾರ KGF ಚಿನ್ನದ ಗಡಿ ಜನತೆ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳ್ತೀರಿ. ಇನ್ನು ಉಳಿದಿರ್ತಕ್ಕಂತ ಏನು ನಮ್ಮ ಮೈನಿಂಗ್ ಏರಿಯಾಗಳಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅವ್ರಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ಅವ್ರಿಗೂ ಹಕ್ಪತ್ರ ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡ್ರೆ ಅದು ನನಗೂ ಸಂತೋಷ ಆಗ್ತಾ ಇತ್ತು. ನಾವು ಮೊದ್ಲಿಂದನೂ ನಮ್ಮ ಮಂತ್ರಿಗಳನ್ನ ನಾವು ಮನವಿ ಮಾಡ್ಕೊಂಡಿದ್ದೀರಿ. ಮಂತ್ರಿಗಳು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಹೇಳಿದರೆ ಯಾವುದೇ ಕಾರಣಕ್ಕೂ ಯಾರೇ ಕೈ ಬಿಟ್ಟಿರ್ಬೋದು, ಹಿಂದೆ ಬಂಗಾರದ ರೇಟ್ ಕಮ್ಮಿ ಇರ್ಬೋದು, ಅವತ್ತಿನ ರೇಟಿಗೆ ತಕ್ಕಂಗೆ ಅವತ್ತಿನ ಇದಕ್ಕೆ ತಕ್ಕಂಗೆ ಆ ದುಡ್ಡಿಗೆ ಎಷ್ಟು ಬೆಲೆ ಇತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತು. ಈ ಬಂಗಾರದ ಗಣಿ ಯಾಕೆ ಮುಚ್ತೋ ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿರ್ತಕ್ಕಂಥ ಜನಗಳಿಗೂ ಗೊತ್ತು. ಈ ಬಂಗಾರದ ಗಣಿಯಲ್ಲಿದ್ದಂತ ಸ್ಯಾಂಪಲ್ ಪೀಸ್ಗಳನ್ನು ಏನೇನಾಯ್ತು, ಇವತ್ತು ಸ್ಯಾಂಪಲ್ ಪೀಸ್ಗಳನ್ನು ಇಲ್ಲ ನಮ್ಮ ಬಂಗಾರದ ಮೈನಿಂಗ್ ಇದ್ರಲ್ಲಿ ಏನೇನಾಯ್ತು ಅನ್ನೋ ಲೆಕ್ಕಾಚಾರ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನನ್ನ ಆಸೆ ಇಷ್ಟೇ, ಮೇಡಮ್ ಅವ್ರದ್ದು ಆಸೆ ಇಷ್ಟೇ, ಮಂತ್ರಿಗಳದ್ದು ಆಸೆ ಇಷ್ಟೇ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರದ್ದು ಆಸೆ ಇಷ್ಟೇ, ಯಾರಿಗೂ ಅನ್ಯಾಯ ಆಗ್ಕೂಡ್ದು ಇಲ್ಲಿ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಬಂಗಾರ ಕೊಟ್ಟಂತ ಈ ಜನನ ಯಾರ್ಯಾರು ಮರ್ತಿದ್ರು ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ನಮ್ಮ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಸಾಹೇಬ್ರ ಹತ್ರ ಹಲವಾರು ಬಾರಿ ಹೋಗಿ ನೀವು ಓಟ್ ಹಾಕಿ ಗೆಲ್ಸಿದ್ದಾದ ತಕ್ಷಣ ಹೋಗಿ ಈ ಚಿನ್ನದ ಗಣಿನ ಓಪನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದೆ. ಈ ಚಿನ್ನದ ಗಣಿ ಬಂದಾಗ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದು ಏಕ್ದಮ್ ಬಂದಾಗಲ್ಲ 2001 ಇಸ್ವಿಯಲ್ಲಿ. ಅದ್ರಿಂದ ಇಂದನೂ ಇದ್ರ ಬಗ್ಗೆ ಒಂದು ರಿಪೋರ್ಟ್ ಹಾಕೊಂಡ್ ಬಂದಿದ್ರು. ಅವಾಗ ಸರ್ಕಾರ ಯಾರ್ದಿತ್ತು, ಇದು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಬಂಗಾರ ಸಿಕ್ಕಲ್ಲ, ಸಿಕ್ಕಲ್ಲ, ಸಿಕ್ಕಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಮೈನಿಂಗ್ ಸೆಕ್ರೆಟರಿ ಮೈನಿಂಗ್ ಅವ್ರ ಹತ್ರ ಒಂದು ಮೀಟಿಂಗ್ ಮಾಡಿದಾಗ ಮಂತ್ರಿಗಳು ಕಳಿಸ್ಕೊಟ್ಟಾಗ ನಾನು ಹೋಗಿ ಅಲ್ಲಿ ಹೇಳ್ದೆ, ಇಲ್ಲಿರ್ತಕ್ಕಂಥ ಏನು ಹಿರಿಯ ಕಾರ್ಮಿಕರಿದ್ದಾರೆ ಅವ್ರನ್ನ ಕರೆದು ಒಂದ್ಸಲಿ ಮಾತಾಡಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಇವತ್ತು ಇಲ್ಲಿರ್ತಕ್ಕಂಥ ಮಣ್ಣು ಕೆಲವೊಂದು ಏರಿಯಾದಲ್ಲಿ ನಾವ್ ಹೇಳ್ತೀರಿ, ಅಲ್ಲಿ ಎತ್ರಿ ನಮ್ ವಿಡಿಯೋ ಮಾಡಿ, ಅಲ್ಲಿನೂ ಬಂಗಾರ ಇದೆ, ಬಂಗಾರ ಸಿಗುತ್ತೆ. ಯಾವ ರೀತಿ ಆಪರೇಷನ್ಗಳು ಮಾಡ್ತಾ ಇದ್ರು ಇಲ್ಲಿ ಒಳಗಡೆ. ನಾವೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದಂತ ಸಂದರ್ಭದಲ್ಲಿ ಬೇಕಾದಷ್ಟು ಬಂಗಾರ ಸಿಕ್ಕಿದ್ರೇನು ಆಪರೇಷನ್ ಫೈಲೂರ್ ಅಂತ ನೆಕ್ಸ್ಟ್ ಡೇ ಪೇಪರ್ ಅಲ್ಲಿ ಬರ್ತಾ ಇತ್ತು. ಬಂಗಾರ ಬೇಕಾದಷ್ಟು ಸಿಕ್ಕಿದ್ರೇನು ಅದಿಲ್ಲ ಸ್ವಲ್ಪನೇ ಸಿಕ್ಕಿರೋದಂತ ಹೇಳಿ ಹೊರಗಡೆ ಜನಕ್ಕೆ ಗೊತ್ತಾಗ್ತಾ ಇತ್ತು. ಅದರಿಂದ ನಮ್ಗೆ ಬೇಜಾರಾಗ್ತಾ ಇತ್ತು. ಇಂಥ ಇಂಥ ಇದ್ರಲ್ಲಿ, ಇಂಥ ಇಂಥ ಶಾಪ್ನಲ್ಲಿ, ಇಂಥ ಇಂಥ ಏರಿಯಲ್ಲಿ ಬಂಗಾರ ಇದೆ, ಇವತ್ತು ಇಲ್ಲಿ ನಾವು ಗಣಿಗಾರಿಕೆ ಮಾಡ್ಬೋದು ಅಂತ ಹೇಳಿ ನಮ್ಮ ಹಳೆ ಕಾರ್ಮಿಕರು ಏನಿದ್ದಾರೆ, ನಮ್ಮ ಸೀನಿಯರ್ ಸಿಟಿಸನ್ ಇವರೆಲ್ಲ ನಮ್ಮ ಹಿರಿಯರೆಲ್ಲ ನಮಗೆ ಹೇಳಿದ್ರು. ಅದಕ್ಕೋಸ್ಕರ ನಾವು ಮಂತ್ರಿಗಳನ್ನ ಕೇಳ್ಕೊಂಡ್ರಿ, ದಯವಿಟ್ಟು ಸರ್, ನೀರಂತೂ ನಿಂತ್ಕೊಂಡ್ಬಿಟ್ಟಿದೆ ಇಲ್ಲಿ ಮೂಲ ಮಂತ್ರದಲ್ಲಿ. ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತು, ಭ್ರಷ್ಟಾಚಾರ ಇಲ್ಲದೆ 10 ವರ್ಷದಿಂದನೂ ಎಲ್ಲರಿಗೂ ಏನೇನ್ ಸವಲತ್ತು ಸಿಗ್ಬೇಕು ಆ ಸವಲತ್ತುಗಳನ್ನ ಕೊಟ್ಟು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಯುಷ್ಮಾನ್ ಭಾರತ್ ಕಾರ್ಡ್ ಇಂದ ಹಿಡಿದು, ಕರೋನಾ ಸಂದರ್ಭದಲ್ಲಿ ವ್ಯಾಕ್ಸಿನ್ ಇಂದ ಹಿಡಿದು, ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿಯಿಂದ ಹಿಡಿದು, ಕಿಸಾನ್ ಸನ್ಮಾನ್ ಯೋಜನೆಯಿಂದ ಹಿಡಿದು, ಅಮೃತ ಸಿಟಿಯಲ್ಲಿ ನಮ್ಮ KGF ನಗರವನ್ನ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿ ಇವತ್ತು ಏನ್ ಡೆವಲಪ್ಮೆಂಟ್ ಆಗಿದೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಹಣ ಕೊಟ್ಟಿರ್ತಕ್ಕಂಥ. ಅದರಲ್ಲಿ ಶಾಸಕರು ಅವರು ಅನುದಾನದಲ್ಲಿ ಅವ್ರ ಸರ್ಕಾರ ಇದ್ದಾಗ ಒಂದಷ್ಟು ಹಣ ತಂದಿದ್ದಾರೆ, ಇಲ್ಲ ಅಂತ ಹೇಳ್ಬಿಟ್ಟು ಏನ್ ಹೇಳಲ್ಲ. ಅವ್ರಿಗೂ ನಿಮ್ ಬಗ್ಗೆ ಬಹಳ ಕಾಳಜಿ ಇದೆ, ಅವ್ರ ಕಾಳಜಿ ಇರ್ಬೇಕು. ಆದ್ರೆ ಹಿಂದೆ ಇದ್ದಂತವ್ರಿಗೆ ಅಷ್ಟೇ ಕಾಳಜಿ ಇದ್ದಿದ್ರೆ ಇನ್ನೂ ಎಷ್ಟೊಂದು ಡೆವಲಪ್ಮೆಂಟ್ ಆಗ್ತಾ ಇತ್ತು ಅನ್ನೋದು ನಂದು ಒಂದು ಪ್ರಶ್ನೆ. ಅದಕ್ಕೋಸ್ಕರ ಜೈಪಾಲ್ ಅಣ್ಣರು ಹೇಳ್ತಾ ಇರೋರು ಅವಾಗ ಅವಾಗ. ನಾನು ಹೇಳೋದೇನಂದ್ರೆ, ಇವತ್ತು ನಮ್ಮ ಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ಈ ಗೋಲ್ಡನ್ ನಮ್ಮ ಏನು ಗಣಿ ಇದೆ ಅದನ್ನ ಓಪನ್ ಮಾಡ್ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಹೇಳಿ, ನಮ್ಮ ಪರಿದ ನಾಯಕರಿಗೆ, ಸೆಕ್ರೆಟರಿ ಅವರಿಗೆ, ಅಧಿಕಾರಿಗಳಿಗೆ ಏನ್ ಮಾಡ್ಬೋದು ಅಂತ ಹೇಳಿ ಪ್ರಧಾನಮಂತ್ರಿ ಅವ್ರ ಹತ್ರ ಡಿಸ್ಕಸ್ ಮಾಡಿ ಅದನ್ನ ನೋಡಿ ಒಂದು ರಿಪೋರ್ಟ್ ತಗೊಂಬಂದಿ ಅಂತ ಕಳ್ಸಿದ್ರು. ಕಳ್ಸಿದಂತ ಸಂದರ್ಭದಲ್ಲಿ ಗೋಲ್ಡನ್ ಸಫಾರಿ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿ ನಾವು ಟೂರಿಸಂ ಇದಕ್ಕೆ ಅಂತ ಹೇಳ್ಬಿಟ್ಟು ಹೇಳಿ ನಾವು ಮನವಿಯನ್ನ ಕೊಟ್ಟಿದ್ದೀರಿ. ಅದಕ್ಕೂ ಸಚಿವರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ, ನಾನು ಮಾಡೇ ಮಾಡ್ತೀನಿ, ಇಡೀ ಪ್ರಪಂಚದ ಜನ ಇಲ್ಲಿ ನಮ್ಮ ಚಿನ್ನದ ಗಣಿ ನೋಡೋದಕ್ಕೆ ಬರಬೇಕು, ಆ ಟೂರಿಸಂ ಸ್ಪಾಟ್ ಆಗ್ಬೇಕು. ಯಾವ ರೀತಿಯಲ್ಲಿ ಇಲ್ಲಿ ಬಡವರು ನನಗೆ ಗೊತ್ತು, ಚಿಕ್ಕ ಚಿಕ್ಕ ಮನೆಗಳಲ್ಲಿ ಇದ್ದಾರೆ, ಚಿಕ್ಕ ಚಿಕ್ಕ ಇದ್ರಲ್ಲಿ ಇದ್ದಾರೆ, ತೀರಾ ಇದು ಪ್ರಾಣಿಗಳನ್ನು ಬದುಕಕ್ಕಾಗಲ್ಲ ಅಂತ ಮನೆಗಳಲ್ಲಿ ಇದ್ದಾರೆ.
ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರು? ಆ ಮನೆಗಳನ್ನ ಯಾವತ್ತೂ ಮನೆ ಕಟ್ಕೊಡ್ಬೋದಾಗಿತ್ತು, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಬೋದಾಗಿತ್ತು. 60 ವರ್ಷ ಏನು ಬೇಕಾಗಿರಲಿಲ್ಲ ಅದಕ್ಕೆ. 10 ವರ್ಷದಲ್ಲಿ ನಮ್ಮ ಮೊದಲನೇ ಪ್ರಯತ್ನಗಳು ಏನ್ ನಡೀತಾ ಇದೆ, ಇಲ್ಲಿ ಈ ಜಾಗದಲ್ಲಿ ಗಣಿಗಾರಿಕೆಗೆ ಸಂಬಂಧಪಟ್ಟಂತ 12,600 ಎಕರೆಯಲ್ಲಿ ಕನಿಷ್ಠ ಪಕ್ಷ ಅಂದ್ರೆ 3,000 ಎಕರೆ ಕೈಗಾರಿಕಾ ಪ್ರದೇಶ ಮಾಡಿ ಇಲ್ಲಿರ್ತಕ್ಕಂಥ ಜನ ಏನು ದಿನ ಬೆಂಗಳೂರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ನಮ್ಮ ಮಕ್ಕಳು ನಾವೆಲ್ಲ ಇಲ್ಲೇ ಕೆಲಸ ಮಾಡ್ಬೇಕು, ಅವ್ರಿಗೆ ಇಲ್ಲೇ ಸ್ಥಳೀಯವಾಗಿ ಕೆಲಸ ಕೊಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಸರ್ಕಾರ ಇದ್ದಾಗ ಜಗದೀಶ್ ಶೆಟ್ಟರ್ ಇರ್ಬೋದು, ಮುರುಗೇಶ್ ನಿರಾಣಿ ಇರ್ಬೋದು, ಅವ್ರನ್ನೆಲ್ಲ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಹೇಳಿದ್ದಾದ್ಮೇಲೆ ಬಂದು ಇಲ್ಲಿ ಸರ್ವೆ ಮಾಡಿ ಅದನ್ನ ನೋಟಿಫಿಕೇಶನ್ ಮಾಡಿರ್ತಕ್ಕಂಥದ್ದು ಹಿಂದೆ ಯಡಿಯೂರಪ್ಪನವರು ಮತ್ತೆ ಬೊಮ್ಮಾಯಿರವರು ಇದ್ದಂತ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಈ ದೇಶದಲ್ಲಿ ಪ್ರತಿಯೊಬ್ಬರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಆ ಮಂತ್ರಿ ಮಂಡಲ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಯಾವುದೇ ರೀತಿಯಾದಂತ ಭ್ರಷ್ಟಾಚಾರ ಇಲ್ದಿರೋ ಕೆಲಸ ಮಾಡ್ತಾ ಇದ್ರಿ. ಇವತ್ತು ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ನಾವಿಲ್ಲಿ ಕರೆದಂತ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಹೇಳಿದ್ರು, ನೋಡ್ರಿ ಅಲ್ಲಿ ಇರ್ತಕ್ಕಂಥವ್ರು ಒಬ್ರಿಗೂ ತೊಂದರೆ ಹಾಕೊಡ್ದು, ಚಿಕ್ಕ ಚಿಕ್ಕ ಮನೆಗಳಿದೆ, ಮುಂದಿನ ದಿನಗಳಲ್ಲಿ ಸರ್ಕಾರದಲ್ಲಿ ಮಾತಾಡಿ ಅವ್ರಿಗೆ ಯಾವ ರೀತಿಯಲ್ಲಿ ನ್ಯಾಯ ತೋರಿಸ್ಬೇಕು ಆ ರೀತಿಯಲ್ಲಿ ನ್ಯಾಯ ಕೊಡಿಸಂತ ಕೆಲಸಗಳನ್ನ ನಾವು ಮಾಡ್ತೀರಿ. ನಮ್ಗೂ ಗೊತ್ತು, ಇಲ್ಲಿ 200 ಎಕರೆ 300 ಎಕರೆ ಕೊಟ್ಬಿಟ್ಟು ಅವ್ರಿಗೆ ಸೈಟ್ಗಳು ಮಾಡ್ಬಿಡ್ಬೇಕು, ಇನ್ನೊಂದು ಮತ್ತೊಂದು ಅದು ಇದು ಅನ್ನೋ ಲೆಕ್ಕದಲ್ಲಿ ಎಲೆಕ್ಷನ್ ಗಿಮಿಕ್ಕು ಇನ್ನೊಂದು ಮತ್ತೊಂದು ಮಾತಾಡಕ್ ಸುಳ್ಳು ಹೇಳಕ್ ನಮ್ಗೆ ರೆಡಿ ಇಲ್ಲ. ನಾವು ಏನ್ ಮಾಡ್ತೀರೋ ಇದನ್ನ ಮಾಡಿದಿರಿ. ಪೊಸಿಷನ್ ಸರ್ಟಿಫಿಕೇಟ್ ಕೊಡಂತ ಕೆಲಸ 60 ವರ್ಷದಿಂದ ಏನು ಮಾಡಕ್ಕಾಗಿರ್ಲ. ಇವತ್ತು ನಮ್ಮ ಮಂತ್ರಿಗಳ ನಾಯಕತ್ವದಲ್ಲಿ, ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ಅಧಿಕಾರಿಗಳನ್ನ ಸುಮಾರು 10-15 ಬಾರಿ ಇಲ್ಲಿ ಕಳಿಸಿ ಪ್ರತಿಯೊಬ್ಬರು ಮನೆ ಹತ್ರನೂ ಹೋಗಿ ಸರ್ವೆ ಮಾಡಿಸಿ ಎಷ್ಟೆಷ್ಟು ಅಡಿ ಇದೆ, ಏನೇನಿದೆ, ಏನು ಎತ್ತ ಅಂತ, ಅವ್ರ ಮನೇಲಿ ಯಾರಾದ್ರೂ ತೀರೋಗಿದ್ರೆ ಅವ್ರ ಫ್ಯಾಮಿಲಿ ಅವ್ರು ಯಾರು, ಅವ್ರು ಎಲ್ಲಿ ವಾಸವಾಗಿದ್ದಾರೆ, ಅವ್ರ ಮೊಬೈಲ್ ನಂಬರ್ಗಳನ್ನೆಲ್ಲ ಹುಡುಕಿ ಇದ್ ಮಾಡಿ ನಾವು ಮೀಡಿಯಾಗಳಲ್ಲೂ ಹಾಕ್ಸಿದಿರಿ, ಯೂಟ್ಯೂಬ್ ಚಾನೆಲ್ಗಳಲ್ಲೂ ಹಾಕ್ಸಿದಿರಿ, ಪೇಪರ್ಗಳಲ್ಲೂ ಹಾಕ್ಸಿದ್ರಿ, ಫೋನ್ಗಳು ಮಾಡಿ ಪ್ರತಿಯೊಬ್ಬರಿಗೂ ನಮ್ಮ ಅಧಿಕಾರಿಗಳು ವಿಷಯನ ತಿಳಿಸಿ ಸುಮಾರು 800 ಜನ ಇವತ್ತು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನೀವೆಲ್ಲ ಏನ್ ಬಂದಿದ್ದೀರಿ, ಈ ಟೈಮ್ಗೋಸ್ಕರ ನೀವು ಎಷ್ಟು ದಿನ ಕಾಯ್ತಾ ಇದ್ದೀರಿ. ಅದು ಚಿಕ್ಕದೇ ಸೈಟ್ ಇರ್ಬೋದು, ಹಿಂದೆಯಿಂದ ಯಾಕೆ ಕೊಟ್ಟಿರಿಲ್ಲ? ಅದಕ್ಕೋಸ್ಕರ ನೀವೆಲ್ಲ ಯೋಚನೆ ಮಾಡಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಮುಂದಿನ ದಿನಗಳಲ್ಲಿ ಈ KGF ನಲ್ಲಿ ಏನು ನಮ್ಮ BGML ಕಾರ್ಮಿಕರಿದ್ರು, ಅವ್ರು ತೀರೋಗಿದ್ರೆ ಅವ್ರ ಮಕ್ಕಳಿಗೂ ಆಗ್ಲಿ ಯಾವುದೇ ರೀತಿಯಾದಂತ ಅನ್ಯಾಯ ಆಗೋದಕ್ಕೆ ನಾವು ಬಿಡಲ್ಲ. ನಾವಿರ್ತೀರಿ, ನಮ್ಮ ಮಂತ್ರಿಗಳು ನಿಮ್ ಜೊತೆಲಿ ಇರ್ತಾರೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಿಮ್ ಜೊತೆಲಿ ಇರ್ತಾರೆ ಅಂತ ಹೇಳಿ ನಾವು ಜನಗಳ ಪರವಾಗಿ ಇರ್ತೀರಿ ಹೊರತು ಯಾವುದೇ ಒಂದು ವ್ಯಕ್ತಿ ಪರವಾಗಿ, ಯಾವುದೇ ಒಂದು ಇದ್ರ ಪರವಾಗಿ ಇರಲ್ಲ. ಅದಕ್ಕೋಸ್ಕರ ಇವತ್ತೇನು ನೀವು ಬಂದಿದ್ದೀರಿ, ಇವತ್ತು ಹಕ್ಕುಪತ್ರಗಳ ಪೊಸಿಷನ್ ಸರ್ಟಿಫಿಕೇಟ್ ಕೊಡಂತ ಕೆಲಸಗಳನ್ನು ನಡೀತಾ ಇದೆ. ಅದಕ್ಕೆ ಕಾರಣನೇ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ನಿಮ್ ಬಗ್ಗೆ ಕಾಳಜಿ ಇಲ್ಲ ಅಂದಿದ್ರೆ ಅಧಿಕಾರಿಗಳನ್ನ ಇಟ್ಸಲಿ ಕಳಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇದರಲ್ಲಿ ಭಾಗವಹಿಸಿ ಫಲಾನುಭವಿಗಳು ಇನ್ನೂ ಯಾರ್ಯಾರು ಇದ್ದಾರೆ, ಯಾರ್ಯಾರ್ದು ಅವ್ರದ್ದು ಫ್ಯಾಮಿಲಿದು ಡಿಸ್ಪ್ಯೂಟ್ ಇದೆ, ಕೆಲವರು ಕೇಸ್ ಹಾಕೊಂಡಿದ್ದಾರೆ, ಕೆಲವರು ಕೋರ್ಟ್ಗೆ ಹೋಗಿದ್ದಾರೆ, ಇವೆಲ್ಲ ನಡೀತಾ ಇದೆ. ಕೆಲವ್ರದ್ದು ಅಕ್ಕ ಅಣ್ಣ ತಮ್ಮಂದ್ರಲ್ಲೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಇದನ್ನೆಲ್ಲ ಸರಿ ಮಾಡ್ಕೊಂಡು ಎಲ್ಲಾರ್ಗು ಈ ಹಕ್ಕುಪತ್ರಗಳನ್ನ ಕೊಡಂತ ಕೆಲಸ ಏನು 2800 ಜನಕ್ಕೂ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ರೆ, ಅದ್ ಹಿಂದೆ ಯಾವತ್ತು 2006ರಲ್ಲಿ ಕೋರ್ಟಲ್ಲಿ ಡಿಸಿಷನ್ ಆಗಿದ್ರೆ 2014ರವರೆಗೂ ಟೈಮ್ ಇತ್ತು. ಅಷ್ಟರೊಳಗಡೆ ಯಾಕೆ ಕೊಡಕ್ ಆಗ್ತಾ ಇರಲಿಲ್ಲ? ಕೊಡ್ಬೋದಾಗಿತ್ತಲ್ಲ, 2006ರಿಂದ 2014ರವರೆಗೂ ಟೈಮ್ ಇತ್ತಲ್ಲ. ಅದಕ್ಕೋಸ್ಕರ ನಾವೇನಂದ್ರೆ ಯಾರೇ ಒಳ್ಳೆ ಕೆಲಸ ಮಾಡಕ್ ಬಂದಾಗ ಅದಕ್ಕೆ ನಾವು ಪ್ರಶಂಸೆ ಕೊಡ್ಬೇಕು. ಸರ್, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನಮ್ KGF ಇನ್ನೂ ಒಳ್ಳೆ ಕೆಲಸ ಆಗ್ಬೇಕು. ಚೆನ್ನೈ ಎಕ್ಸ್ಪ್ರೆಸ್ ಕಾರ್ಡ್ ಯಾರು ಮಾಡ್ತಾ ಇದ್ರಿ ಇವತ್ತು ನಮ್ಮ ಭಾಗದಲ್ಲಿ ಸುಮಾರು ಜನಕ್ಕೆ ಇಲ್ಲೇ ಕಂಪ್ನಿಗಳು ಎಲ್ಲ ಬಂದು ನಮ್ಮ ಮಕ್ಕಳೆಲ್ಲ ಇಲ್ಲೇ ಕೆಲಸ ಮಾಡ್ತಾರೆ. 6,000 ಕೋಟಿ ಹಣ ಕೊಟ್ಟಿದ್ದಾರೆ. ನಲ್ಲಿ ಪ್ರತಿ ಮನೆ ಮನೆಗೂ ನಲ್ಲಿಯಿಂದ ನೀರ್ ಕೊಡ್ಬೇಕು ಅಂತ ಹೇಳಿ 1,880 ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ಇದನ್ನೆಲ್ಲ ಯಾರು ಕೊಟ್ಟಿರೋದು? ಸನ್ಮಾನ್ಯ ನರೇಂದ್ರ ಮೋದಿ ಅವರು. KGF ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗಳಿಗೂ ಕೊಟ್ಟಿದ್ದಾರೆ. ಪ್ರತಿಯೊಂದು ಹಳ್ಳಿಗಳಿಗೂ ಒಂದೊಂದು ಹಳ್ಳಿಗೆ 50 ಲಕ್ಷ, 60 ಲಕ್ಷ, 1 ಕೋಟಿ, 1.5 ಕೋಟಿ, 2 ಕೋಟಿ ಇದು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ ನರೇಂದ್ರ ಮೋದಿಜಿಯವರು ನಾವಾಗ್ಲಿ ಮೇಡಮ್ ಅವರಾಗ್ಲಿ ಯಾವತ್ತೂ ನಾವು ಯಾವುದೇ ರೀತಿಯಾದಂತಹ ವಾದಗಳು ವಿವಾದಗಳಿಲ್ಲ, ಅನ್ಯೋನ್ಯವಾಗಿ ಇದ್ದೀರಿ. ಯಾಕಂದ್ರೆ ನಿಮ್ಗೆಲ್ಲ ಒಳ್ಳೇದಾಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಅದಕ್ಕೋಸ್ಕರ ನೀವೆಲ್ಲ ಇವತ್ತೇನು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಕರ್ನಾಟಕದವರೇ ಆಗಿರೋದ್ರಿಂದ ಇದ್ರ ಬಗ್ಗೆ ಹೆಚ್ಚಿನ ಇಂಟ್ರೆಸ್ಟ್ ತಗೊಂಡು ನಿಮ್ಗೆಲ್ಲ ಹಕ್ಕುಪತ್ರಗಳನ್ನೆಲ್ಲ ಕೊಡೋದಕ್ಕೆ ಈ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ನೀವೆಲ್ಲ ಮತ್ತೊಮ್ಮೆ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಂಡು ಈ ದಿನ ನಮ್ಮ KGF BGML ಗಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಕಾರ್ಮಿಕರಿಗೆ ಸುಮಾರು 25-30 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ರು. ನಮಗೆ ಪೊಸಿಷನ್ ಸರ್ಟಿಫಿಕೇಟ್ ಬೇಕು, ಹಕ್ಕುಪತ್ರ ಬೇಕು ಅಂತೇಳಿ. ಅವ್ರು ವಾಸವಿದ್ದಂಥ ಮನೆಗಳಿಗೆ ಸುಮಾರು 2800 ಕಾರ್ಮಿಕರಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇಂದು ನಮ್ಮ ಗಣಿ ಸಚಿವರಾದಂಥ ಪ್ರಹ್ಲಾದ್ ಜೋಶಿರವರು ಬಂದು ಇವತ್ತು ಇವರೆಲ್ಲರಿಗೂ ಸುಮಾರು 25-30 ವರ್ಷದಿಂದ ಏನು ಕಾಯ್ತಾ ಇದ್ರು, ಅವರ ಕನಸು ಇವತ್ತು ನನಸಾಗಿದೆ. ಅದಕ್ಕೋಸ್ಕರ ನಾನು ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ಇದಕ್ಕೆ ಹೆಚ್ಚಿಗೆ ಒತ್ತಡ ಹಾಕಿದಂಥ ನಮ್ಮ ಸ್ಥಳೀಯ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳಿಗೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಈ BGML ಕಾರ್ಖಾನೆಯ ಕಾರ್ಮಿಕರಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವರು ಸುಮಾರು ಒಂದು 10-15 ಬಾರಿ ಕೇಂದ್ರದಿಂದ ಅವರ ತಂಡವನ್ನು ಕಳಿಸಿ ಇಲ್ಲಿ ಪರಿಶೀಲನೆ ಮಾಡಿ, ಸರ್ವೆ ಮಾಡಿ, ಪ್ರತಿಯೊಂದು ರೀತಿಯಲ್ಲೂ ಯಾವುದೇ ರೀತಿಯಾದಂಥ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಅವರಿಗೆ ಇವತ್ತು ಬೆಳಗ್ಗೆ ಮಧ್ಯಾಹ್ನ 2:30ಯಿಂದ ಈಗ ರಾತ್ರಿ 9:30 ಆದ್ರೂ ಅವರೆಲ್ಲರಿಗೂ ಹಕ್ಕುಪತ್ರಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಏನು ಹೇಳಿದ್ರು ಅದೇ ರೀತಿ ನಾವು ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಮತ್ತು ಇಲಾಖೆ ಅಧಿಕಾರಿಗಳು ಒಟ್ಟಿಗೆ ಇಲ್ಲಿದ್ದು ಆ ಕೆಲಸವನ್ನ ಮಾಡಿ ಮುಗಿಸಿದ್ದಾರೆ. ಇನ್ನ ಏನು ಸ್ಥಳೀಯವಾಗಿ ಒಂದು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಒಂದು ಗೋಲ್ಡನ್ ಸಫಾರಿ ಇದು ಮಾಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ರಿ. ಅದಕ್ಕೆ ಈಗಾಗಲೇ ನಮ್ಮ ವಿದೇಶಾಂಗ ಸಚಿವರು ಬೇರೆ ಬೇರೆ ದೇಶದವರು ನಾವು ಇದನ್ನ ಮಾಡ್ತೀರಿ ಅಂತೇಳಿ ಒಪ್ಕೊಂಡಿರೋದ್ರಿಂದ ಅತಿ ಶೀಘ್ರದಲ್ಲೇ ಅದನ್ನ ಮಾಡ್ತೀರಿ. KGF ಜನತೆಗೆ ಅನುಕೂಲ ಆಗಂತ ರೀತಿಯಲ್ಲಿ KGF ಇಲ್ಲಿರ್ತಕ್ಕಂಥ ಯುವಕರು ಇಲ್ಲೇ ಸ್ಥಳೀಯವಾಗಿ ಕೆಲಸ ಮಾಡಬೇಕು. ಇಲ್ಲಿರ್ತಕ್ಕಂಥ ಏನು ಸುಮಾರು ಜನ ನಮ್ಮ ಮೈನಿಂಗ್ ಏರಿಯಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ, ಅವ್ರಿಗೂ ಅನುಕೂಲ ಆಗಂತ ರೀತಿಯಲ್ಲಿ ಅವ್ರಿಗೆ ಯಾವುದೇ ರೀತಿಯಾದ ಮನೆಗಳಿಗೆ ತೊಂದರೆ ಕೊಡದೇ ಇರ್ತಕ್ಕಂಥ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀರಿ ಅಂತೇಳಿ ಇವತ್ತು ಪ್ರಹ್ಲಾದ್ ಜೋಶಿ ಸಾಹೇಬರು ಹೇಳಿರೋದ್ರಿಂದ KGF ಜನತೆ ಇವತ್ತು ಹಕ್ಕುಪತ್ರಗಳು ಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ಎಲ್ಲರನ್ನೂ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ಒಳ್ಳೇದಾಗ್ಲಿ, ಪ್ರಹ್ಲಾದ್ ಜೋಶಿ ಅವ್ರಿಗೆ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅವರು ಹಲವಾರು ವರ್ಷಗಳಿಂದ ಎಷ್ಟೋ ಜನ ಇವತ್ತು ವಯಸ್ಸಾಗಿದೆ, ಎಷ್ಟೋ ಜನ ತೀರೋಗಿದ್ದಾರೆ ಅಂಥವ್ರು ಅವ್ರ ಕುಟುಂಬದವರೆಲ್ಲ ಬಂದು ಇವತ್ತು ಮೋದಿಜಿಯವ್ರ ಬಗ್ಗೆ, ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ಹೇಳ್ತಾ ಇದ್ರೆ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರ ಪರವಾಗಿ ಜನ ಇರ್ತಾರೆ ಅನ್ನೋದಕ್ಕೆ ಇದು ಇವತ್ತು ಒಂದು ಉದಾಹರಣೆ ಆಗಿದೆ. ಅದಕ್ಕೋಸ್ಕರ ಇದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ರಾಜ್ಯಸಭೆಗೆ ನಡೆದಂಥ ಚುನಾವಣೆಯಲ್ಲಿ ನಾಜೀರ್ ಹುಸೇನ್ ಏನು ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಅವರ ಬೆಂಬಲಿಗರು ವಿಧಾನಸೌಧದ ಚೌಕಟ್ಟಿನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ. ನಾನು ಈ ಮೂಲಕ ಆ ಪಕ್ಷದ ಅಧ್ಯಕ್ಷರುಗಳಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಅವರ ಪಕ್ಷದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು MLAಗಳಿಗೂ ಮಂತ್ರಿಗಳಿಗೆ ನಾನು ಹೇಳೋದಿಷ್ಟೇ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ನಾಜೀರ್ ಹುಸೇನ್ನ ಇವತ್ತೇನು ರಾಜ್ಯಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ರೆ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರ ಬೆಂಬಲಿಗರು ಇತ್ತೀಚಿನ ದಿನಗಳಲ್ಲಿ ಅವ್ರ ಪಕ್ಷದಲ್ಲಿ ನಾರ್ತ್ ಇಂಡಿಯಾ ಸೌತ್ ಇಂಡಿಯಾ ಮಾಡಬೇಕು ಅಂತೇಳಿ ಕೂಗನ್ನ ಹಾಕಿರ್ತಕ್ಕಂಥದ್ದು.
ಮತ್ತೆ ಔರಂಗಜೇಬು ಬಾಬರ್ನ ಫ್ಲೆಕ್ಸ್ಗಳನ್ನ ಹಾಕ್ತಾ ಇರ್ತಕ್ಕಂಥದ್ದು, ಮತ್ತೆ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಯಾರು ದೇಶದ ವಿರುದ್ಧವಾಗಿ ಧ್ವನಿ ಎತ್ತುತ್ತಾರೋ ಅವ್ರ ಪರವಾಗಿ ಇರ್ತಾರೆ ಅನ್ನೋದು ಅವ್ರಿಗೆ ಸಾಬೀತಾಗಿ ಅವ್ರಿಗೆ ಮನವರಿಕೆ ಆಗಿ ಈ ರೀತಿಯಾದಂಥ ಕೆಲಸಗಳನ್ನ ಮಾಡೋದಕ್ಕೆ ಕಳೆದ 7 ತಿಂಗಳಿಂದ ಇವರು ಶುರು ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ನೀವು ಮುಖ ಎಲ್ಲಿಟ್ಕೊಂಡು ಓಡಾಡ್ತೀರೋ, ಈ ದೇಶದ ಜನತೆಗೆ, ಈ ದೇಶ ಪ್ರೇಮಿಗಳಿಗೆ ನೀವು ಯಾವ ರೀತಿ ಮುಖ ಕೊಟ್ಟು ಮಾತಾಡ್ತೀರೋ ನಮ್ಗಂತೂ ಗೊತ್ತಿಲ್ಲ. ನಿಮಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ನಮ್ಗೆ ಈಗಾಗಲೇ ಗೊತ್ತಾಗ್ತಾ ಇದೆ. ನೀವು ದೇಶದ ಜನತೆನ ಕ್ಷಮೆಯಾಚನೆ ಮಾಡಬೇಕು. ಆ ಪಾಕಿಸ್ತಾನದ ಜಿಂದಾಬಾದ್ ಅಂತ ಹೇಳಿರ್ತಕ್ಕಂಥ ಏನು ಈ ನಾಜಿರ್ ಹುಸೇನ್ನ ಬೆಂಬಲಿಗರು ಪಾಕಿಸ್ತಾನ ಏಜೆಂಟ್ಗಳಿದ್ದಾರೆ, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ಈ ದೇಶದಿಂದನೇ ಗಡಿಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಈ ಪಾಕಿಸ್ತಾನಿ ಏಜೆಂಟ್ಗಳೇನಿದ್ದಾರೆ ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನ ಪಡ್ಕೊಂಡು ಈ ದೇಶದ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವ್ರು, ಈ ಧರ್ಮದ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವ್ರು ಈ ದೇಶದಲ್ಲಿ ಇರೋದಕ್ಕೆ ಯಾವುದೇ ರೀತಿಯಾದಂಥ ಅರ್ಹತೆ ಇಲ್ಲ. ಅವ್ರನ್ನ ಕೂಡಲೇ ಅವ್ರಿಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವ್ರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆಯನ್ನು ಕೊಡಬೇಕು. ಇನ್ನು ಮುಂದೆ ಈ ತರ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಎಚ್ಚರಿಕೆ ವಹಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.